ವಿಜಯನಗರ ಜಿಲ್ಲೆ ಕೊಟ್ಟೂರು ತಾಲೂಕಿನಲ್ಲಿ ನಡೆದ ಭೀಮಾ ಕೋರೆಗಾವ್ ವಿಜಯೋತ್ಸವ ವಿಜೃಂಭಣೆಯಿಂದ ನಡೆಯಿತು. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸುವುದರ ಮೂಲಕ ದಲಿತ ಸಂಘಟನೆ ಜಿಲ್ಲಾ ಸಂಚಾಲಕರಾದ ತೆಗ್ಗಿನಕೆರೆ ಕೊಟ್ರೇಶ್ ರವರು ಚಾಲನೆ ನೀಡಿದರು. ನಂತರ ಭೀಮಾ ಕೋರೆಗಾವ್ ಯುದ್ಧದ ವಿಜಯೋತ್ಸವವು ನಗರದ ಶ್ರೀ ಗುರು ಬಸವೇಶ್ವರ ಮಹಾದ್ವಾರದಿಂದ ಪ್ರಮುಖ ಬೀದಿಗಳಲ್ಲಿ ವಿಜೃಂಭಣೆಯಿಂದ ಮೆರವಣಿಗೆ ಮಾಡಲಾಯಿತು. ನಂತರ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿ ಡಿಎಸ್ಎಸ್ ಜಿಲ್ಲಾ ಸಂಚಾಲಕರಾದ ಬಿ ಮರಿಸ್ವಾಮಿಯವರು, ಈ ಭೀಮಾ ಕೋರೆಗಾವ್ ದಂಗೆಯು ಜನವರಿ 1, 1818 ಸಿಪಾಯಿ ದಂಗೆಗಿಂತ ಮೊದಲೇ ನಡೆದ ಅಸ್ಪೃಶ್ಯ ಮಹಾದಂಗೆಯಾಗಿದ್ದು, ಈ ಸ್ಥಳಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಷ್ಟೇ ಕೆಲಸ ಇದ್ದರೂ, ಜಗತ್ತಿನ ಯಾವುದೇ ಮೂಲೆಯಲ್ಲಿದ್ದರೂ ಅಲ್ಲಿಂದ ಹೊರಟು ಜನವರಿ 1ನೇ ತಾರೀಕಿನಂದು ಕೊರೆಂಗಾವ್ಗೆ ತಮ್ಮ ಕುಟುಂಬ ಸಮೇತರಾಗಿ ಬಂದು ಅಲ್ಲಿರುವ ಹುತಾತ್ಮ ಅಸ್ಪೃಶ್ಯ ಯೋಧರ ಸ್ಮಾರಕ ಸ್ತಂಭಕ್ಕೆ ಶ್ರದ್ಧಾಂಜಲಿ ಸಲ್ಲಿಸುತ್ತಿದ್ದರು. 1817ರಲ್ಲಿ ರಾಜ್ಯಭಾರ ನಡೆಯುತ್ತಿದ್ದ ಪೇಶ್ವೆ ರಾಜ ಎರಡನೇ ಬಾಜಿರಾಯನಲ್ಲಿ ಅಸ್ಪೃಶ್ಯರು ಬಂದು ಒಂದು ಬೇಡಿಕೆಯನ್ನ ಇಟ್ಟರು. ಸವರ್ಣೀಯ ಪೇಶ್ವೆಗಳು ಅಸ್ಪೃಶ್ಯರ ಮಹಿಳೆಯರ ಮೇಲೆ ನಿರಂತರವಾಗಿ ಲೈಂಗಿಕ ದೌರ್ಜನ್ಯ ನಡೆಸುವುದನ್ನು ತಡೆಯಬೇಕೆಂದು ವಿನಂತಿ ಮಾಡಿಕೊಂಡರು. ಅದಕ್ಕೆ ಬಾಜಿರಾಯನು, ನೀವುಗಳು ಹುಟ್ಟಿರುವುದೇ ನಮ್ಮಗಳ ಗುಲಾಮಗಿರಿ ಮಾಡುವುದಕ್ಕೆ, ನಿಮ್ಮ ಹೆಂಗಸರು ಇರುವುದೇ ನಮ್ಮನ್ನು ಸುಖಪಡಿಸುವುದಕ್ಕಾಗಿ, ಇದು ಮನು ಸಂವಿಧಾನ ಎಂದು ಅಸ್ಪೃಶ್ಯರಿಗೆ ಖಡಕ್ಕಾಗಿ ತಿಳಿಸಿದರು. ಕೊನೆಗೆ ಅವರು ಜೀವ ಉಳಿಸಿಕೊಳ್ಳಲು ದಿಕ್ಕಾಪಾಲಾಗಿ ಹೋದರು. ಅಂತಿಮವಾಗಿ ಈ ಯುದ್ಧದಲ್ಲಿ ಅಸ್ಪೃಶ್ಯ ಸೈನಿಕರು ಪ್ರಚಂಡ ಜಯಗಳಿಸುತ್ತಾರೆ. ಸತತ 12 ಗಂಟೆಗಳ ಕಾಲ ನಡೆದ ಈ ಘೋರ ಕಾಳಗದಲ್ಲಿ 5,000ಕ್ಕೂ ಹೆಚ್ಚು ಪೇಶ್ವೆ ಸೈನಿಕರು ಯುದ್ಧ ಭೂಮಿಯಲ್ಲಿ ಸಾವನ್ನಪ್ಪಿದರೆ, ಕೇವಲ 22 ಜನ ಅಸ್ಪೃಶ್ಯ ಯೋಧರು ವೀರ ಮರಣವನ್ನಪ್ಪಿದರು. ಈ ಯುದ್ಧದಲ್ಲಿ ಅಸ್ಪೃಶ್ಯ ಯೋಧರ ಪಡೆಯ ನಾಯಕನಾಗಿದ್ದ ಸಿದ್ಧನಾಗನು ಸಹ ವೀರ ಮರಣವನ್ನು ಅಪ್ಪುತ್ತಾನೆ ಎಂದು ಭೀಮಾ ಕೋರೆಗಾವ್ ವಿಜಯೋತ್ಸವವನ್ನು ಕುರಿತು ಮಾತನಾಡಿದರು. ಹೀಗಾಗಿ ಇಂದಿನ ಯುವಕರು ನಮ್ಮ ಪೂರ್ವಜರ ಇತಿಹಾಸವನ್ನು ತಿಳಿಯುವುದರ ಮೂಲಕ ಇತಿಹಾಸವನ್ನು ಪುನಃ ಸ್ಥಾಪಿಸಬೇಕು. ಜೈ ಭೀಮ್ ಎಲ್ಲರಿಗೂ ಭೀಮಾ ಕೋರೆಗಾವ್ 206ನೇ ವರ್ಷದ ವಿಜಯೋತ್ಸವ ಆಚರಣೆ ಹಿನ್ನೆಲೆ ಎಂದು ಸವಿಸ್ತಾರವಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಹನುಮಂತಪ್ಪ ವಕೀಲರು, ತಾಲೂಕು ಸಂಚಾಲಕರು ಡಿಎಸ್ಎಸ್ ಬಿ ದುರ್ಗೇಶ್, ಡಿಎಸ್ಎಸ್ ಕೊಟ್ಟೂರು ಘಟಕದ ಸಂಚಾಲಕ ಶಿವರಾಜ್ ಬಣಕಾರ್, ಪಟ್ಟಣ ಪಂಚಾಯಿತಿಯ ಸದಸ್ಯರಾದ ತಗ್ಗಿನಕೆರೆ ಜಗದೀಶ್, ಕೆಂಗಪ್ಪ, ದಲಿತ ಸಂಘಟನೆಯ ಪದಾಧಿಕಾರಿಗಳಾದ ಪ್ರಭಾಕರ್, ಅಜ್ಜಯ್ಯ, ವಿಷ್ಣು, ಮಣಿಕಂಠ, ಪರಶುರಾಮ್ ಮತ್ತು ಯುವಕರು ಮತ್ತಿತರರು ಹಾಜರಿದ್ದರು.
ಇಡೀ ಜಾತಿ ವ್ಯವಸ್ಥೆಯ ಅಸ್ಪೃಶ್ಯತೆಯ ವಿರುದ್ಧವಾದಂತ ಐತಿಹಾಸಿಕ ಗೆಲುವು ಯಾವ್ದಾದ್ರು ಇದ್ರೆ ಅದು ಭೀಮಾ ಕೋರೆಗಾವ್ ಯುದ್ಧ ಅನ್ನುವಂಥದ್ದನ್ನು ನಾವೆಲ್ಲರೂ ಕೂಡ ಗಂಟುವಾಗಿ ಹೇಳ್ತಾ ಇದ್ದೇವೆ. ಅಂದ್ರೆ ದಲಿತರಂದ್ರೆ ಕೇವಲ ನಾವು ಗುಲಾಮ್ಗಿರಿ ಮಾಡೋರು ಅಷ್ಟೇ ಅಲ್ಲ, ನಿಮ್ಮ ಕೆಲಸವನ್ನ ಮಾಡೋರು ಅಷ್ಟೇ ಅಲ್ಲ, ಈ ದೇಶವನ್ನ ಕಟ್ಟಲಿಕ್ಕೆ ನಮಗೂ ಕೂಡ ಶಕ್ತಿ ಇದೆ, ನಮಗೂ ಕೂಡ ದೈಹಿಕ ಶಕ್ತಿ ಇದೆ ಅನ್ನುವಂಥದ್ದನ್ನ ಮೆಟ್ಟಿ ನಿಂತು ತೋರಿಸಿ ಕೇವಲ 500 ಜನ 28,000 ಜನನ ಸೋಲಿಸಿ ಮಾರಣಹೋಮ ಮಾಡಿದಂತ ಐತಿಹಾಸಿಕ ಏನು ಯುದ್ಧ ಐತಲ್ಲ ಭೀಮಾ ಕೋರೆಗಾವ್, ಇಡೀ ಪ್ರಪಂಚದಲ್ಲಿ ಎಲ್ಲೂ ನಡೆದ ಇರತಕ್ಕಂಥ ಯುದ್ಧ ಇಡೀ ಭೀಮಾ ಕೋರೆಗಾವ್ನಲ್ಲಿ ನಡೆದಿದೆ. ಅದು ನಮ್ಮೆಲ್ಲರೂ ಕೂಡ ಹೆಮ್ಮೆ. ಬಹುಶಃ ಅವತ್ತೇನಾದ್ರೂ ನಮ್ಮದೇ ದೇಶದವರು ಆಗಿರ್ತಕ್ಕಂಥ ರಾಜರು ನಮ್ಮ ಜೊತೆಗೆ ಏನೇನೋ ಇದ್ದಿದ್ರೆ ಅವತ್ತೇ ಬ್ರಿಟಿಷರನ್ನ ಸೋಲಿಸಿ ಬ್ರಿಟಿಷರನ್ನ ಈ ದೇಶದಿಂದ ಓಡಿಸ್ತಿದ್ರು. ಆದ್ರೆ ಇಲ್ಲಿನ ಜಾತಿ ವ್ಯವಸ್ಥೆ ಬ್ರಿಟಿಷರನ್ನ ಮತ್ತೊಂದು 100 ವರ್ಷಗಳ ಕಾಲ ಆಳುವಂಗ್ ಮಾಡಿದ್ರು. ಅದಕ್ಕೆ ಕಾರಣ ಈ ದೇಶದ ಜಾತಿ ವ್ಯವಸ್ಥೆ ಮತ್ತು ಅಸ್ಪೃಶ್ಯತೆ ಅನ್ನುವಂಥದ್ದು. ಆ ಹಿನ್ನೆಲೆಯಲ್ಲಿ ನಮ್ಮ ಎಲ್ಲಾ ಜನಾಂಗದವರು, ಅಸ್ಪೃಶ್ಯ ಜನಾಂಗದವರು ನಮ್ಮ ಶಕ್ತಿಯನ್ನು ಅಂತಂತ ತೋರಿಸೋದ್ರ ಮೂಲಕವಾಗಿ ಈ ಭೀಮಾ ಕೋರೆಗಾವ ಯಾವಾಗಲೂ ಐತಿಹಾಸಿಕ ಒಂದು ಗೆಲುವಾಗಿದ್ರಿಂದ ಇವತ್ತು ಪ್ರತಿಯೊಬ್ಬರು ಕೂಡ ಪ್ರತಿಯೊಂದು ಮನೆಯಲ್ಲೂ ಕೂಡ ಭೀಮಾ ಕೋರೆಗಾವ ವಿಜಯೋತ್ಸವವನ್ನು ಆಚರಣೆ ಮಾಡ್ತೇವೆ. ನಾವು ಯಾರು ನಮ್ಮನ್ನ ಕೀಳ ಕಂಡ್ರೋ ಅವರಿಗೆ ತಕ್ಕ ಪಾಠವನ್ನ ಕಲಿಸ್ತೇವೆ ಅನ್ನುವಂಥದ್ದನ್ನ ಯುದ್ಧವೇ ಇದು ಭೀಮಾ ಕೋರೆಗಾವ್. ನಾವ್ಯಾರು ಕೂಡ ಬುದ್ಧಿಹೀನರಲ್ಲ, ನಾವ್ಯಾರು ಕೂಡ ದೈಹಿಕ ಹೀನರಲ್ಲ. ನಮಗೆ ಶಕ್ತಿ ಇರ್ತಕ್ಕಂಥದ್ದು ನಮಗಿಂತಲೂ 10 ಪಟ್ಟು 100 ಪಟ್ಟು ಶಕ್ತಿ ಇರ್ತಕ್ಕಂಥವ್ರು ಎದುರಿಸ್ತಕ್ಕಂಥ ಶಕ್ತಿ ನಮಗೆ ಐತಂತದನ್ನ ಹೇಳಿಕೊಟ್ಟಿರ್ತಕ್ಕಂಥವ್ರು ನಮ್ಮ ಅಸ್ಪೃಶ್ಯ ಜನಾಂಗದವರು. ಹಾಗಾಗಿ ಇದು ವಿಜಯೋತ್ಸವ ಪ್ರತಿ ವರ್ಷನೂ ಕೂಡ 1ನೇ ತಾರೀಕು ಇದನ್ನ ನಾವೆಲ್ಲರೂ ಆಚರಣೆ ಮಾಡ್ಕೊಂಡ್ ಬಂದಿದ್ದೇವೆ. ಹಾಗೆ ಈ ವರ್ಷನೂ ಕೂಡ ನಾವು ಆಚರಣೆ ಮಾಡ್ತಾ ಇದ್ದೇವೆ. ನಾನು ಎಲ್ಲರಿಗೂ ಕೇಳೋದಿಷ್ಟೇ, ಯಾರು ಕೂಡ ಶಾಂತಿ ರೀತಿಯಿಂದ ಇರ್ಬೇಕು, ಅಶಾಂತಿ.